ಅದ್ರ ಅಂದ್ರೆ ಎಲ್ಲರಿಗೂ ಮಾನಸಿಕ ನೆಮ್ಮದಿ, ಒಂದಿಷ್ಟು ಜೀವನದ ಸುಧಾರಣೆ ಬಗ್ಗೆ ಅವ್ರಿಗೆ ಕಾಳಜಿ ಇದೆ. ಆ ಕಾರಣಕ್ಕೆ ಅವರು ಜಾಸ್ತಿ ಈ ಬೇರೆ ಧರ್ಮ ಇನ್ನೊಂದು ಮತ್ತೊಂದು ತಲೆಗೆಡ್ಸ್ಕೊಳ್ಳಲ್ಲ. ಯಾಕೆ ಅಂತಂದ್ರೆ ಅಲ್ಲೆಲ್ಲ ಒಂಬಾಡ್ಸ್ಮನ್ ವರದಿ, ಬೇರೆ ಬೇರೆ ವರದಿ, ಅವರು ಆ ದೇಶದವರು ಇದೇ ರೀತಿ ಭ್ರಷ್ಟಾಚಾರದಿಂದ ಸಂಪೂರ್ಣವಾಗಿ ಅಧಪತನ ಆಗಿ ನೆಲಕಚ್ಚಿ ತುಂಬಾ ಜನಗಳು, ಸಾಮಾನ್ಯ ಜನರು ಸಫರ್ ಆಗುವಾಗ ಸಾಮಾನ್ಯ ಜನರೇ ಸಿಡಿದೆದ್ದು ಜನ ಇವತ್ತು ಅಲ್ಲಿ ನೌಕರರಿರ್ಬೋದು, ಅಧಿಕಾರಿ ವರ್ಗ ಅಥವಾ ಈ ತರದ ವರ್ಗ, ರಾಜಕಾರಣಿಗಳಿರ್ಬೋದು, ಆ ಭಯದಲ್ಲಿ ಆ ಭ್ರಷ್ಟಾಚಾರ ಮಾಡದೇ ಇರೋದಕ್ಕೆ ಇವತ್ತು ಆ ದೇಶಗಳು ಬೇರೆ ದೇಶಗಳಿಗೆ ಮಾದರಿಯಾಗಿ ಒಂದು ಮಟ್ಟದ ದೊಡ್ಡ ಅಭಿವೃದ್ಧಿಯನ್ನ ಹೊಂದಿ ಇಡೀ ದೇಶ ಈಗ ಅಲ್ಲೆಲ್ಲ ನೋಡಿ ಟೂರಿಸಂ ಇನ್ನೊಂದು ಮತ್ತೊಂದು ಎಲ್ಲ ಚೆನ್ನಾಗಿದೆ. ಅಲ್ಲಿ ಜಾತಿ ಧರ್ಮ ಇನ್ಯಾವ ಆಮಿಷಗಳು ಇನ್ಯಾವುದಕ್ಕೂ ಜಗಳ ಗಲಾಟೆ ಇಲ್ಲ. ಸೊ ಇಂತಹ ಸಮಯದಲ್ಲಿ ನಾವು ಇಂತಹ ದೊಡ್ಡ ಬೃಹತ್ ದೇಶ, ಸಾವಿರಾರು ಕೋಟಿಗೆ ನಿನ್ನೆ ಮೊನ್ನೆ ಸೀತಾರಾಮ್ ನಿರ್ಮಲ್ ಅವರು ಇದು ಮಾಡಿದ್ದಾರೆ, ನಿರ್ಮಲಾ ಸೀತಾರಾಮನ್ ಅವರು ಇದು ಮಾಡಿದೆ ಏನದು ಬಜೆಟ್ ನ ಮಂಡಿಸಿದ್ದಾರೆ. ಸುಮಾರು ಜನ ಇಡೀ ವ್ಯವಸ್ಥೆಯನ್ನ ಮತ್ತೆ ಇಡೀ ಒಂದು ಏನ್ ಹೇಳ್ತೀವಿ, ಇಡೀ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇದ್ದಾರೆ. ಏನ ಇಡೀ ವ್ಯವಸ್ಥೆಯನ್ನ ಒಂಥರ ಒಳಗಡೆನೆ ಮೇಯ್ದು ಅದನ್ನ ಶೀತಲಗೊಳಿಸ್ತಾ ಇದ್ದಾರೆ. ಈ ಕಡೆ ವ್ಯವಸ್ಥೆ ಒಂದ್ ಕಡೆ, ಮತ್ತೆ ಒಟ್ಟಾರೆ ಸಾರ್ವಜನಿಕ ಇದು ಅಂದ್ರೆ ಸರ್ಕಾರಿ ವ್ಯವಸ್ಥೆ ಮತ್ತು ತೆರಿಗೆಗಳ ಮೇಲೆ ತೆರಿಗೆ, ತೆರಿಗೆಗಳ ಮೇಲೆ ತೆರಿಗೆ, ತೆರಿಗೆ ಮೇಲೆ ಲೂಟಿ ಮಾಡ್ತಾ ಇದ್ದಾರೆ. ಜನರ ಹತ್ರ ಎಲ್ಲ ಹಣವನ್ನ ಪೀಕ್ತಾ ಇದ್ದಾರೆ ನೋಡಿ. ದೊಡ್ಡ ಐಷಾರಾಮಿ ಕಾರ್ ತಗೊಳ್ಳೋಂಗೆ ಕಮ್ಮಿ ಟ್ಯಾಕ್ಸ್, ಮಾಮೂಲಿ ಇಲ್ಲಿ ಅನ್ನ ಅಕ್ಕಿ ಬೇಳೆ ಇದು ಇನ್ನೊಂದಕ್ಕೆ ಮತ್ತೊಂದು ಟ್ಯಾಕ್ಸ್ಗಳು. ಸಾಮಾನ್ಯ ಜನರ ಮೂಲಭೂತಗಳಿಗೆ ಟ್ಯಾಕ್ಸ್ ಹಾಕ್ತಾ ಇದ್ರಿ ಸ್ವಾಮಿ. ಹೋಗ್ಲಿ, ಹಂಗೆಲ್ಲ ಕಿತ್ಕೊಂತ ಇದ್ದೀರಾ, ಹಣವನ್ನು ತಗೋತಾ ಇದ್ದೀರಾ, ಸರಿ, ಬಜೆಟ್ ಮಂಡಿಸ್ತೀರಾ, ಎಲ್ಲ ಮಾಡ್ತೀರಾ, ಎಲ್ಲ ಎಲ್ಲ ಸರ್ಕಾರಿ ಎಲ್ಲ ವ್ಯವಸ್ಥೆ ಎಲ್ಲ ಏನು ನಮ್ಮನ್ನ ಕಾಪಾಡೋಕೆ ಅಂತಾನೆ ಪೊಲೀಸರು ಅದು RTO ಅದು ಇದು ಎಲ್ಲ ನೌಕರು, ಯಾವ ಇಲಾಖೆ ಇಲ್ಲ, ನೂರಾರು ಇಲಾಖೆಗಳಿದೆ. ಒಂದೊಂದಕ್ಕೂ ಸರ್ ಬನ್ನಿ ಸರ್, ಒಂದೊಂದಕ್ಕೂ ಒಂದೊಂದು ಇಲಾಖೆಗಳಿದೆ. ಇಲಾಖೆಗಳು ಏನ್ ಮಾಡ್ತಾ ಇದೆ, ಮತ್ತವನು ಜನರನ್ನೇ ಲೂಟಿ ಮಾಡ್ತಾ ಇದೆ, ಜನರ ರಕ್ತವನ್ನೇ ಹೀರ್ತಾ ಇದೆ. ಇಂತಹ ಸಮಯದಲ್ಲಿ ಸಣ್ಣ ವಿಷಯ ಇದು, ಸಾರ್ವಜನಿಕರು ನಿಜವಾಗ್ಲೂ ಬುದ್ಧಿ ಇರೋರ್ಗೆ ಸಣ್ಣ ವಿಷಯ ಇದು. ಯಾಕೆ ಹಿಂದೇಟ್ ಹಾಕ್ಬೇಕು? ನೀವು ನ್ಯಾಯವಾಗಿ ದುಡ್ದಿದ್ದ ಹಣ ಆದ್ರೆ ನೀವು ಸರ್ಕಾರಿ ಘೋಷಣೆ ಮಾಡ್ಕೊಳ್ಳೋದಕ್ಕೆ ಯಾಕೆ ನಿಮ್ಗೆ ಹಿಂದೇಟ್ ಹಾಕ್ಬೇಕು? ಯಾಕೆ ಅಂಜಿಕೆ ನಿಮ್ಗೆ? ನೀವು ನಿಜವಾಗ್ಲೂ ನೈತಿಕತೆ ಇದ್ರೆ ಈ ಜನರ ನಿಮ್ಮ ಜನದ ಋಣ ನಿಜವಾಗ್ಲೂ ನಿಮ್ಗೆ ಆ ಋಣದ ಒಂದು ಇದಿದ್ರೆ ನೀವು ಯಾಕೆ ತೋರ್ಸ್ಕೋಬಾರ್ದು? ಯಾಕೆ ನೈತಿಕತೆ ತೋರಿಸ್ಬಾರ್ದು? ನೀವು ಉಳಿಸ್ಕೋಬಾರ್ದು. ನೀವು ಡಬಲ್ ಡಿಗ್ರಿಗಳನ್ನು ಮಾಡ್ಕೊಂಡು ಜೊಮ್ಯಾಟೊ, ಸ್ವಿಗ್ಗಿ ಇನ್ನೊಂದು ಮತ್ತೊಂದು ಮಾಡ್ತಾ ಇದ್ದಾರೆ ಜನ. ಯಾರು ಹೊಣೆ ಇದಕ್ಕೆಲ್ಲ? ನೀವು ಅಧಿಕಾರಿಗಳು ಆದ್ರೆ ಚೆನ್ನಾಗಿ ತಿಂದು, ಅಧಿಕಾರಿಗಳು ನೀವು ಚೆನ್ನಾಗಿ ದುಡ್ಡು ಮೇಲೆ ದುಡ್ಡು ಎಲ್ಲ ತಗೊಂಡು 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 ನೋಡಿ, ಈಗ ನಿನ್ನೆ ಯಲಹಂಕದಲ್ಲಿ 2 ಲಕ್ಷ ಬೇಡಿಕೆ ಇಟ್ಟು ಖಾತೆಗೆ, ಸಣ್ಣ ಖಾತೆ ಮಾಡ್ಕೊಡೋದಕ್ಕೆ 2 ಲಕ್ಷ ಬೇಡಿಕೆ ಅಂತ ಹೆಸರು ಹೇಳ್ಕೊಂಡು ಲೋಕಾಯುಕ್ತವನ್ನೇ ಮುಚ್ಚಿ ACB ತಂದು ACB ಅನ್ನ ಅವರ ಅಂಡರಲ್ಲಿ ಇಟ್ಕೊಂಡು ಅವ್ರಿಗೆ ಬೇಕಾದವ್ರ ಮೇಲೆ ಮಾಮೂಲಿ ಈ ಕೇಂದ್ರ ಸರ್ಕಾರಗಳು ಹೇಗ್ ಮಾಡುತ್ತೆ ಅದನ್ನು ಈ ಪಾರ್ಟಿ ಮಾಡಿದ್ದು. ಅವ್ರ ಮೇಲೆ ಎಂತ ವಿಶ್ವಾಸ ಇಡ್ತೀರಿ? ಏನ್ ವಿಶ್ವಾಸ ಇದೆ, ಏನ್ ನೈತಿಕತೆ ಇದೆ ಅದು ಅವ್ರಿಗೆ?
ನೀವು ದಯಮಾಡಿ ನಮ್ಮ ಜೊತೆ ಸರ್ ಇದ್ದಾರೆ, ಶ್ರೀರಾಮ್ ಸರ್. ಅವ್ರು ಈಗಾಗಲೇ ನಿಮ್ಗೆ ಗೊತ್ತಿದೆ, ಡಾಕ್ಟರ್ ಶಿವರಾಮ್ ಅಂತ ಅಂದ್ಬಿಟ್ಟು ಅವರು ಡೈರೆಕ್ಟರ್ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಡೈರೆಕ್ಟರ್ ಆಗಿ.
ರಘುನಂದನ್ ಸರ್, ಎಲ್ಲಿ ನಿಂತ್ಕೊಬೇಕು ಸರ್? ಹಾ, ಬನ್ನಿ ಬನ್ನಿ ಸರ್, ಅಲ್ಲಿ ನಿಂತ್ಕೊಳ್ಳೋಣ ಬನ್ನಿ ಸರ್.
ಎಲ್ಲ ಇದ್ ಮಾಡ್ತಾ ಇದಾರೆ, ಅದನ್ನ ಬಿಟ್ಬಿಟ್ಟು ಕೆಲಸ ಒಳ್ಳೆ ಕೆಲಸ ಮಾಡೋರ್ನ ಬಂದು ನೀವು ಅಡ್ಡಿ ಮಾಡ್ತಾ ಇದ್ದೀರಾ.
ಮೇಡಮ್ ಮಾಡಿ, ಪರ್ಮಿಷನ್ ತಗೊಂಡು ಮಾಡಿ.
ಪರ್ಮಿಷನ್ ಇದೆಯಲ್ಲ, ಸೈಡಲ್ಲಿ ನಮ್ ಪಡೆಗೆ ನಾವು ಮಾಡ್ತಾ ಇದ್ದೀವಿ, ಹೆಂಗ್ ಹಿಡ್ಕೊಂಡ್ ಬರ್ತೀರಾ ನೀವು?
ಪರ್ಮಿಷನ್ ಇಲ್ಲ ಅಂತ ತಳ್ಕೊಂಡು ಹೋಗ್ತಾವ್ರೆ.
ಹೆಣ್ಮಕ್ಳನ್ನ ಒಂದ್ ಸ್ವಲ್ಪ ಇದಿಲ್ದೆ ಮಾಡ್ತಾ ಇದ್ದೀರಾ. ಯಾಕೆ ಕಳ್ತನ ಎಲ್ಲ ಗೊತ್ತಾಗ್ಬಿಡುತ್ತೆ ಅಂತನಾ?
ಮುಗಿತಾ ಬಂತು.
ಯಾರು ತೋರ್ಸಲ್ಲ ಈ ಕಳ್ತನ ಮಾಡೋದೆಲ್ಲ, ನಾವೊಬ್ರೇ ತೋರಿಸ್ತಾ ಇರೋದು. ಇಡೀ ಪ್ರಪಂಚಕ್ಕೆ ತೋರಿಸ್ತಾ ಇದೀವಿ ನಾವು. ನಿಮ್ ಕಳ್ತನ, ನಿಮ್ ಕಳ್ರು ಇದು ಯಾರ್ಯಾರು ಏನೇನ್ ಮಾಡ್ತಾ ಇದಾರೆ ಅಂತ ಎಲ್ಲ ಬಕೆಟ್ ಹಿಡಿತೀರಾ ಎಲ್ಲಾರ್ಗು ನೀವು.
ಏ ಅದೆಲ್ಲ ಬೇಡಮ್ಮ, ಬೇರೆಯವ್ರ ಹತ್ರ ಮಾತಾಡಿದ್ರೆ ನನ್ನ ಹತ್ರ ಮಾತಾಡ್ಬೇಡ.
ಒಳ್ಳೇದ್ ಮಾಡೋದೆಲ್ಲ ಇದ್ ಮಾಡ್ಬೇಕು ನೀವು. ಮತ್ತೆ ರೆಸ್ಪೆಕ್ಟ್
ಆಯ್ತಾಯ್ತು, ಬನ್ನಿ ಬನ್ನಿ ಬನ್ನಿ.
ಸಾಕಷ್ಟು ಸರ್ವಿಸ್ ಆಯ್ತು, ಅವೆಲ್ಲ ಮಾತಾಡ್ಬೇಡ.
ನೀವ್ ಹೆಂಗ್ ನೋಡ್ಕೊಂಡ್ರಿ ಮತ್ತೆ?
ಹೆಣ್ಮಕ್ಳಿಗೆ ಆಚೆ ಬನ್ನಿ. ರಘುನಂದನ್ ಸರ್ ಬನ್ನಿ ಆಚೆ. ಪಬ್ಲಿಕ್ ಪ್ಲೇಸ್ ನಿಂತ್ಕೊಂಡು ಮಾತಾಡುವಂತ ಸ್ವತಂತ್ರ ಯಾರಿಗೂ ಇಲ್ವಾ? ಪ್ರಾಮಾಣಿಕವಾಗಿ ನಿಂತ್ಕೊಂಡು ಮಾತಾಡ್ತಿದ್ರೆ ಹೇಳ್ಕೊಂಡು ಹೋಗಿ, ಅವ್ರಿಗೆ ಮರ್ಯಾದೆ ಇಲ್ವಾ? ಇವರಿಗೆ ಮಾನ ಮರ್ಯಾದೆ ಬಿಟ್ಟು ಕೆಲಸಗಳನ್ನ ಮಾಡ್ತಿದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ. ಒಂದು ಹೆಣ್ಣು ಅನ್ನೋದು ನೋಡಿದ್ರೆ ಅಷ್ಟು ಹಂಗೆ ಹೋಗಿ ಅಲ್ಲಿ ಅವ್ರನ್ನ ಅಲ್ಲೇ ಮಾಡ್ತಾರೆ, ಪೊಲೀಸ್ ಅಲ್ಲೇ ಮಾಡ್ತಾ ಇದ್ದಾರೆ. ಹಂಗೆ ಹಂಗೆ ಆ ರೀತಿಯಾದಂತ ವ್ಯವಸ್ಥೆ ಇಲ್ಲಿದೆ. ಲೋಕಾಯುಕ್ತರು ಆಸ್ತಿ ವಿಚಾರವನ್ನ ಸಾರ್ವಜನಿಕವಾಗಿ ಪ್ರಚಾರ ಮಾಡ್ರಿ ಅಂದ್ರೆ ಇವ್ರಿಗೇನೋ ಆಗ್ಬಿಟ್ಟಿದೆ ಅನ್ಸುತ್ತೆ. ಅದನ್ನ ನಾವೇನು ಕೇಳ್ಬಾರ್ದು. ಟ್ಯಾಕ್ಸ್ ವಿಚಾರವಾಗಿ ಪ್ರಚಾರ ಮಾಡಿ ಅದನ್ನು ಏನು ಕೇಳ್ಬಾರ್ದು. ಇಂಥ ಭ್ರಷ್ಟ ವ್ಯವಸ್ಥೆಗಳಿದೆ. KRS ಪಕ್ಷದ ಸೈನಿಕರನ್ನ ಅಮಾನವೀಯವಾಗಿ ಒಂದು
ಅಂದ್ರೆ ಇಲ್ಲಿ ಏನ್ ಕೊಲೆ ಮಾಡಿದಾರ, ಸುಲಿಗೆ ಮಾಡಿದಾರ?
ಕರ್ನಾಟಕ ಕೊಲೆ ಮಾಡೋರು, ಅತ್ಯಾಚಾರ ಮಾಡೋರು, ರೇಪಿಸ್ಟ್ಗಳು ಎಲ್ಲರೂ ಹೋಗ್ಬಿಟ್ಟು ವಿಧಾನಸೌಧ ಕುತ್ಕೊಂಡಿದ್ದಾರೆ. ಅಂತವ್ರಿಗೇನು ಮಾಡಕ್ಕಾಗಲ್ಲ ಇವರಿಗೆ. ನಾವು ಪ್ರಾಮಾಣಿಕವಾಗಿ ಕೆಲಸ ಕಾರ್ಯಗಳನ್ನ ಬಿಟ್ಟು ನಮ್ಮ ಸಾರ್ವಜನಿಕರ ಆಸ್ತಿಯನ್ನ ಕಾಪಾಡ್ಲಿಕ್ಕೆ ಅಂತ ಬಂದ್ರೆ ಇವರಿಗೆ ಕಷ್ಟ ಆಗೋಗ್ಬಿಟ್ಟಿದೆ. ಅಮಾನವಿಕವಾಗಿ ಅವ್ರಿಗೆ ಏನಾದ್ರು ಆಯ್ತು ಅಂದ್ರೆ ಇವ್ರು ಪೊಲೀಸ್ ಅವ್ರು ಬರ್ತಾರಾ? ಏನಾದ್ರು ಬರ್ತಾರಾ? ಇನ್ನು ಲಂಚ ದರೋಡೆ ಮಾಡ್ಕೊಂಡ್ ಸಾಯ್ತಾ ಇದಾರೆ, ಕೋಟಿ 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 ಹಣ ಲೂಟಿ ಮಾಡ್ತಿದ್ದಾರೆ ಅಂತವ್ರು ಲೋಕಾಯುಕ್ತ. ಒಂದ್ ನಿಮಿಷ ರೀ, ಲೋಕಾಯುಕ್ತರ ಆಸ್ತಿಯನ್ನ ಪ್ರಚಾರ ಮಾಡಿ ಅಂದ್ರೆ ಇವ್ರಿಗೆ ಏನಪ್ಪ ಕಷ್ಟ? ಏನು ಕಷ್ಟ ಇದೆಯಾ? ಹಾ, ಎಲ್ಲ ಲಂಚ ಬರ್ತಾರ, ಕೋಟಿ ಕೋಟಿ ಹಣವನ್ನ ಇವ್ರು ಬ್ಯಾಂಕ್ ಖಾತೆಯಲ್ಲಿ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ಪ್ರಾಮಾಣಿಕವಾಗಿ ಅದನ್ನ ಮಾಡಿ ಅಂತ ಹೇಳಿದ್ರೆ ಇಲ್ಲ, ನಮ್ ಪ್ರಾಮಾಣಿಕವಾಗಿ ಬಂದು ಪ್ರಶ್ನೆ ಮಾಡೋರಿಗೆ ಅದು ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ಪ್ರಶ್ನೆ ಮಾಡಂಗಿಲ್ಲ. ಇಂಥ ಒಂದು ವ್ಯವಸ್ಥೆ ನಮ್ಗಾಗಿದೆ. ಇದೇ ನಮ್ ರಾಜ್ಯನೋ, ಇದು ಕರ್ನಾಟಕದ ಇಲ್ಲ ಗುಜರಾತ್, ಉತ್ತರ ಪ್ರದೇಶನ ಹೇಳಿ ನೀವೇನೆ. ಅಲ್ಲಿ ಅಷ್ಟು ಅಷ್ಟು ಪ್ರಶ್ನೆ ವ್ಯವಸ್ಥೆ ನಮ್ ಕರ್ನಾಟಕದಲ್ಲಿ ಕಾಣಿಸೋದು ವಿಧಾನಸೌಧದಲ್ಲಿ. ವಿಧಾನಸೌಧ ಪ್ರಾಮಾಣಿಕವಾಗಿ ಹೆಂಗೆ ಅದನ್ನ ವಿಡಿಯೋ ಆಯ್ತಾ?
ಆಯ್ತು ಆಯ್ತು ಆಯ್ತು.
ಇಷ್ಟು ಅಮಾನವಾಗಿ ಕರ್ಕೊಂಡ್ ಬರುವಂತದ್ದೇನಿದು? ನಾವ್ ಬರೇ ಅವ್ರ ಬಗ್ಗೆ ಮಾತಾಡ್ತೀವಿ, ಪೊಲೀಸರ ಬಗ್ಗೆ ಮಾತಾಡ್ತಿದೀವಾ? ಏನ್ ಪೊಲೀಸರು ಕೋರ್ಟ್ ಕೆಲಸಗಳು ಮಾಡ್ತಿದ್ದೆ ಅಂತ ನಾವೇ ಮಾತಾಡ್ತಿದೀವಾ? ಪೊಲೀಸ್ ಭ್ರಷ್ಟಾಚಾರ ವ್ಯವಸ್ಥೆ ಮಾತಾಡ್ತಿದೀವಿ ಅಂತೀರಾ?